Hi, welcome back to my YouTube channel. ಇದು ನಂದು ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ಇವತ್ತು ನಾನು ಸೊಪ್ಪಿನ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಯಾವಾಗಲೂ ಉಪ್ಸಾರೇ ಮಾಡ್ತಾಯಿದ್ರೆ, ಅಕಸ್ಮಾತ್ ಸೊಪ್ಪು ಎಳೆಯದಾಗಿದ್ದರೆ ಸೊಪ್ಪಿನ ಸಾರು ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಸೊಪ್ಪು ಫಸ್ಟು ಬಿಡಿಸ್ಕೊಂಡು ನೀಟಾಗಿ ತೊಳೆದು ಇಟ್ಕೋಬೇಕು. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದನ್ನು ನೀರು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಈಗ ಸೊಪ್ಪು ನೀಟಾಗಿ ತೊಳ್ಕೊಂಬಂದಿದೆ ಬಿಡಿಸ್ಕೊಂಡಿರೋದ. ಅದನ್ನು ನೀರು ಕಾಯಲಿ ಅಂತ ಇಟ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿ ಬೇಕಾಗುತ್ತೆ, ಸೊಪ್ಪಿನ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅದಕ್ಕೇ. ಮತ್ತು ಇವಾಗ ನೀರು ಕಾಯ್ದಿದೆ ಅಲ್ವಾ, ಸೊಪ್ಪು ಹಾಕೋಣ. ಸೊಪ್ಪು ಹಾಕ್ಬಿಟ್ಟು ಇದಕ್ಕೆ ಬೆಣ್ಣೆ ಇದ್ದರೆ ಚೆನ್ನಾಗಿರುತ್ತೆ, ಬಟ್ ನಮ್ಮನೆ ಬೆಣ್ಣೆ ಇರಲಿಲ್ಲ, ಸೊ ನಾನು ತುಪ್ಪನೇ ಹಾಕೋತೀನಿ. ಅದಕ್ಕೇ ನಾವು ಸಾಮಾನ್ಯ ಬೆಣ್ಣೆ ಇದ್ದರೆ ಮಾತ್ರ ಸೊಪ್ಪಿನ ಸಾರು ಮಾಡೋದು. ಅಕಸ್ಮಾತ್ ಬೆಣ್ಣೆ ಇಲ್ಲ ಅಂದರೆ ತುಪ್ಪನೂ ಹಾಕೋಬೋದು. ಇವಾಗ ಸೊಪ್ಪೆಲ್ಲ ತುಂಬಿಟ್ಟು ಅದ್ರ ಮೇಲೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ನೋಡಿ, ಸೊಪ್ಪು ಪಾತ್ರೆ ತುಂಬ ಕಾಣಿಸ್ತಾ ಇದೆ, <clears throat> but ಅದು ಬೆಂದ ಮೇಲೆ ಒಂದು ಅರ್ಧನೋ ಕಾಲು ಭಾಗನೋ ಆಗುತ್ತೆ, ಅಷ್ಟೇ ಆಗೋದು. ಇವಾಗ ಸಾಂಬಾರಿಗೆ ಅಂತ ರುಬ್ಬಕ್ಕೆ 2 ಟೊಮೊಟೊ ಬೇಯಿಸ್ಕೋಬೇಕು. ಅದನ್ನು ಸಹ ಸೊಪ್ಪಿನ ಜೊತೆನೇ ಹಾಕೋತಾ ಇದ್ದೀನಿ, ಸೊಪ್ಪಿನ ಜೊತೆನೇ ಬೇಯಲಿ ಅಂತ. ಇವಾಗ ತುಪ್ಪ ಹಾಕ್ಕೊಳ್ಳೋಣ. ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ನಮ್ಮನೆ ಇವಾಗ ಬೆಣ್ಣೆ ಇರಲಿಲ್ಲ ಅಂತ ತುಪ್ಪ ಹಾಕೋತಾ ಇದ್ದೀನಿ ನಾನು. 1 ಸ್ಪೂನು ಅಥವಾ 1.5 ಸ್ಪೂನು ತುಪ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು, ಅಂದರೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಬೇಯಕ್ಕೆ ಬಿಡೋಣ. ಸೊಪ್ಪು ಚೆನ್ನಾಗಿ ಬೇಯಬೇಕು. ಸೊಪ್ಪು ಚೆನ್ನಾಗಿ ಬೇಯೋಷ್ಟರಲ್ಲಿ ಬೇರೆ ಎಲ್ಲ ರೆಡಿ ಮಾಡ್ಕೋಬೋದು. ಅದಕ್ಕೆ ಇವಾಗ ಉಪ್ಪು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಒಳಗಡೆಗೆ ಸೊಪ್ಪನ್ನ ಮುಕ್ಬಿಟ್ಟು ಬಿಡಬೇಕು. ಯಾಕಂದರೆ ನೀರಲ್ಲೆಲ್ಲ ಮುಳುಗಬೇಕಲ್ವ, ಮುಳುಗಿದ್ರೇ ಬೇಯೋದು. ಅದಕ್ಕೇ ಅದು ಬೆಂದರೆ ಇಷ್ಟ ಆಗುತ್ತೆ. ನೋಡಿ, ತುಂಬ ಇತ್ತು, ತುಂಬಕ್ಕಿಂತ ಮೇಲಿತ್ತು, ಇವಾಗ ಎಷ್ಟಾಗಿದೆ. ಇವಾಗ ಅದ್ರ ಪಾಡಿಗೆ ಅದು ಬೇಯ್ತಾ ಇರಲಿ, ಇನ್ನೂ ಒಂದು ಸ್ವಲ್ಪ ಬೇಯಬೇಕಿತ್ತು. ಅಷ್ಟರಲ್ಲಿ ಇಲ್ಲಿ ಸಾಂಬಾರಿಗೆ ರುಬ್ಬಕ್ಕೆ ಏನೇನು ಬೇಕು ಅಂತ ತೋರಿಸ್ಬಿಡ್ತೀನಿ. ಸ್ವಲ್ಪ ಕಾಯಿ ತುರಿ, ಒಂದು 5ರಿಂದ 6 ಮೆಣಸಿನ್ಕಾಯಿ, ಸ್ವಲ್ಪ ಟೊಮೊಟೊ, ಅಂದರೆ 2 ಟೊಮೊಟೊ ಬೇಯಕ್ಕಿದ್ವಲ್ಲ ಅದನ್ನು ಎತ್ಬಿಟ್ಟು ಆರಕ್ಕೆ ಅಂತ ಇಟ್ಟಿದ್ದೀನಿ ಬಿಸಿ ಅಂತ. ಸ್ವಲ್ಪ ಉಪ್ಪು, ಜೀರಿಗೆ, ಸ್ವಲ್ಪ ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ. ಇದಕ್ಕೆ ಜೀರಿಗೆ ಜಾಸ್ತಿ ಹಾಕೋಂಗಿಲ್ಲ, ಸ್ವಲ್ಪನೇ ತೊಗೊಳ್ಳಿ. ಅಂದರೆ ಉಪ್ಪು ಸಾರಿಗೆ ಹಾಕ್ತೀವಲ್ಲ ಆ ಥರ ಹಾಕೋಂಗಿಲ್ಲ, ಸ್ವಲ್ಪ ಹಾಕಬೇಕು. ಮತ್ತು ಇದಕ್ಕೆ ಹುಣಸೆಹಣ್ಣು ಹಾಕೋಂಗಿಲ್ಲ, ಯಾಕಂದರೆ ಕೊನೆಯಲ್ಲಿ ಹಾಲು ಬಿಡ್ಬೇಕು ನಾವು. ಹುಣಸೆಹಣ್ಣು ಹಾಕಿ ಹಾಲು ಬಿಟ್ರೆ ಹಾಲೆಲ್ಲ ಒಡ್ಕೊಳ್ಳುತ್ತೆ. ಸೊ ಹುಣಸೆಹಣ್ಣು ಹಾಕೋಂಗಿಲ್ಲ, ಸಾಕು. 2 ಟೊಮೊಟೊ ಹಾಕಿರ್ತೀವಲ್ವ, ಅಷ್ಟೇ ಸಾಕು. ಇಲ್ಲಿ ರುಬ್ಬಕ್ಕೆ ಅಂತ ಸೊಪ್ಪು ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ. ಮತ್ತು ಅದು ಬಟ್ಲಲ್ಲಿ ಮುದ್ದೆ ಜೊತೆ ನೆಂಚ್ಕೊಳ್ಳೋಕ್ಕೆ ಅಂತ ಇಟ್ಟಿದ್ದೀನಿ. ಈಗ ಫಸ್ಟು ಇವನ್ನೆಲ್ಲ ರುಬ್ಕೊಳ್ಳೋಣ, ಆಮೇಲೆ ಸೊಪ್ಪು ಹಾಕ್ಕೊಂಡು ರುಬ್ಕೋಬೇಕು. ಅದಕ್ಕೆ ಫಸ್ಟು ಇಲ್ಲಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ, ಆಮೇಲೆ ಸೊಪ್ಪು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸೊ ಸೊಪ್ಪೇನು ಬೆಂದೋಗಿರುತ್ತಲ್ವ, ಒಂದೆರಡು ರೌಂಡ್ ಸಾಕು, ನುಣ್ಣಗಾಗ್ಬಿಡುತ್ತೆ. ಸ್ವಲ್ಪ ಸಪ್ಪೆ ಸಾರು ಇಟ್ಕೊಂಡಿದ್ದೆ, ಅಕಸ್ಮಾತ್ ಗಟ್ಟಿ ಆದರೆ ಹಾಕೋಬೇಕು ಅಂತ. ಅಂದರೆ ನೀರು ಹಾಕ್ಕೊಂಡ್ರೆ ಮಧ್ಯೆ ಚೆನ್ನಾಗಿರಲ್ಲ, ಸಪ್ಪೆ ಸಾರೇ ಇರುತ್ತಲ್ವ ಅದನ್ನೇ ಹಾಕ್ಕೊಳ್ಳಿ. ಈಗ ನೋಡಿ ಹಿಂಗೆ ರುಬ್ಕೋಬೇಕು. ಇವಾಗ ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು, ಅಂದರೆ ಕುದಿಸ್ಕೋಬೇಕು. ಯಾಕಂದರೆ ಅದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಅದ್ರ ಘಮ ಬರಬೇಕು ಅಂದರೆ ಬೇಯಿಸ್ಕೋಬೇಕು. ನಾವು ಸಾಮಾನ್ಯ ಬೆಣ್ಣೆ ಇದ್ದಾಗ ಇಲ್ಲ ಎಳೆ ಸೊಪ್ಪು ತಂದಾಗ ಸೊಪ್ಪಿನ ಸಾರೇ ಮಾಡೋದು. ನಮ್ಮನೆ ಸೊಪ್ಪಿನ ಸಾರು ಅಂದರೆ ಇಷ್ಟಪಡ್ತಾರೆ. ಅದಕ್ಕೇ ಉಪ್ಸಾರು ತಿಂತೀವಿ, ಅಂದರೆ ಅಪರೂಪಕ್ಕೆ ಒಂದು ಸಲ ಸೊಪ್ಪಿನ ಸಾರು ಮಾಡ್ತೀವಿ. ಅಂದರೆ ಬೆಣ್ಣೆ ಇದ್ದಾಗ ಸೊಪ್ಪಿನ ಸಾರು ಮಾಡ್ತೀವಿ. ಇವತ್ತು ಎಳೆ ಸೊಪ್ಪು ಸಿಕ್ಕಿತ್ತೇನೋ, ಅದಕ್ಕೆ ಸೊಪ್ಪು ತಂದಿದ್ದರು, ಅದಕ್ಕೆ ಮಾಡ್ತಾಯಿದ್ದೀನಿ. ಈಗ ಸಪ್ಪೆ ಸಾರೆಲ್ಲನ ಜಾರ್ಗೆ ಹಾಕ್ಕೊಂಡು ಸೈಡಲ್ಲಿ ಅಂದರೆ ಸೈಡಲ್ಲೆಲ್ಲ ಇರುತ್ತಲ್ವ ಅದನ್ನೆಲ್ಲ ತೊಳೆದು ಉಯ್ಕೊಂಡು ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನೋಡಿ ಸಾಂಬಾರು ಚೆನ್ನಾಗಿ ಕುದೀತೈತೆ. ಒಂದು ಅರ್ಧ ಲೋಟದಷ್ಟು ಹಾಲು ಹಾಕೋಬೇಕು. ಹಾಲು ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಅಂತ. ಅಂದರೆ ಬರೀ ಸೊಪ್ಪೇ ಆದ್ರೂ ಚೆನ್ನಾಗಿರಲ್ಲ, ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಅದನ್ನು ನೀಟಾಗಿ ಮಳ್ಳಿಸ್ಕೋಬೇಕು. ಇವಾಗ ಅದು ನೀಟಾಗಿ ಮಳ್ಳಿದ್ರೆ ಆಯಿತು, ಮುಗೀತು, ಸಾಂಬಾರು ರೆಡಿ. ಇವಾಗ ಇದು ಇನ್ನೊಂದು, ಇವಾಗ ಹಾಲು ಹಾಕಿದ್ದೀವಲ್ವ, ಸೊ ಇನ್ನೊಂದು ಸ್ವಲ್ಪ ಕುದಿಬೇಕದು, ಯಾಕಂದರೆ ಹಾಲೂ ಹಸಿಸಿ ಹೊಡಿಯುತ್ತೆ ಅದಕ್ಕೆ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ ಸಾರು, ಆಲ್ಮೋಸ್ಟ್ ಸಾಂಬಾರು ರೆಡಿ. ಒಂದು ಸಲ ನೀವೂ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಇದರಿಂದ ನೋಟಿಫಿಕೇಷನ್ಸ್ ಬರುತ್ತೆ ನಿಮಗೆ. Thank you for watching. Bye.